ಹಾಯ್, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮಹೇಶ್ ಎಂ ಮಾತಾಡ್ತಾ ಇರೋದು. ವೀಕ್ಷಕರೇ, ನಿನ್ನೆ ಒಂದು ಫಂಕ್ಷನ್ ಆಗುತ್ತೆ, ಒಂದು ಪ್ರೋಗ್ರಾಮ್ ಆಗುತ್ತೆ. ಅದರಲ್ಲಿ ದರ್ಶನ್ ಅವರ ಬಗ್ಗೆ ಇವರು ಮಾತಾಡಿದ್ದಾರೆ. ಆ ಮಾತು ಕೇಳಿದ ತಕ್ಷಣ ಎಲ್ಲರ ಮನಸ್ಸಲ್ಲಿ ಒಂದು ನಿಮಿಷ ಮೌನವಾದರು. ಯಾಕೆಂದರೆ ದರ್ಶನ್ ಎಂಥ ಒಳ್ಳೆಯ ನಟ, ಎಷ್ಟು ಜನರಿಗೆ ಸಹಾಯ ಮಾಡುವ ಒಳ್ಳೆಯ ಗುಣ ಇರುವ ವ್ಯಕ್ತಿ ಅಂತ ನಿಮಗೆಲ್ಲರಿಗೂ ಗೊತ್ತು. ಒಂದು ನಿಮಿಷ ನಾನು ಈ ವಿಡಿಯೋ ಪ್ಲೇ ಮಾಡ್ತೀನಿ, ಅದನ್ನೆಲ್ಲ ಗಮನಿಸಿ, ಆಮೇಲೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲ ನನ್ನ ಮೇಲಿರಲಿ, ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತೀನಿ.
ಇಲ್ಲ, ಇವಾಗ ಒಬ್ಬ ದರ್ಶನ್ ಇದ್ದಿದ್ರೆ ಎಷ್ಟು ಫ್ಯಾಮಿಲಿಗಳು ಊಟ ಮಾಡ್ತಿತ್ತು, ಎಷ್ಟು ವರ್ಷಗಳು.
ಹೌದು ವೀಕ್ಷಕರೇ, ನೀವೆಲ್ಲನೂ ಕೇಳಿದ್ದು ನಿಜವಾಗಲೂ ಸತ್ಯ, ಮನ ಕುಲುಕುವಂತಹ ವಿಷಯ. ನಿನ್ನೆ ಒಂದು ಪ್ರೋಗ್ರಾಮ್ಗೆ ಹೋಗಿರ್ತಾರೆ ಇವರು. ನಿನ್ನೆ ಒಂದು ಪ್ರೋಗ್ರಾಮ್ಗೆ ಹೋದಾಗ ದರ್ಶನ್ ಅವರ ಬಗ್ಗೆ ಮಾತಾಡ್ತಾರೆ. ಇವತ್ತು ಒಬ್ಬ ದರ್ಶನ್ ಇದ್ದಿದ್ದರೆ ಎಷ್ಟೋ ಜನ ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ರು ಅಂತ ಹೇಳ್ತಿದ್ರು. ನಿಜವಾಗಲೂ ವೀಕ್ಷಕರೇ, ಯಾಕಂದರೆ ದರ್ಶನ್ ಎಂಥ ಒಳ್ಳೆಯ ಕಲಾವಿದ, ತಾನು ಬೆಳೆದು ತನ್ನವರನ್ನು ಬೆಳೆಸುವಂತಹ ಗುಣ, ನೇರ ನುಡಿಗೆ ಸತ್ಯದಡೆಗೆ ಮಾಡಿದ ಪ್ರಮಾಣ ಅಂತ ಆ ಸಾಲುಗಳು ದರ್ಶನ್ಗಾಗಿಯೇ ಹೇಳಿ ಮಾಡಿಸಿದಂತಹ ಸಾಲುಗಳು. ನಿಜವಾಗಲೂ ಗೊತ್ತು, ದರ್ಶನ್ ಸಿನಿಮಾಗಳು 60ರಿಂದ 70 ಕೋಟಿ ಬಜೆಟ್ ಸಿನಿಮಾ ಆಗಿರುತ್ತೆ. ಅದು ಒಂದೊಂದು ದಿನ ಶೂಟಿಂಗ್ ಕೂಡ ಸುಮಾರು 200ರಿಂದ 300 ಜನ ಟೆಕ್ನಿಷಿಯನ್ಸ್ ಊಟ ಮಾಡ್ತಿದ್ರು. ನಿಜವಾಗಲೂ ವೀಕ್ಷಕರೇ, ದರ್ಶನ್ ಇವತ್ತು ಒಳಗೆ ಹೋಗಿರೋದ್ರಿಂದ ಫಿಲಮ್ ಇಂಡಸ್ಟ್ರಿಗೂ ಮತ್ತು ಟೆಕ್ನಿಷಿಯನ್ಸ್ಗೂ ಸಿನಿ ಪ್ರೇಮಿಗಳಿಗೂ ಅಗಾಧವಾದ ನೋವನ್ನು ಉಂಟು ಮಾಡಿದೆ. ದರ್ಶನ್ ಇವತ್ತು ಬರ್ತಾರೆ, ನಾಳೆ ಹೊರಗಡೆ ಬರ್ತಾರೆ ಅಂತ ಕಾದಿರೋ ದಿನವೇ ಇಲ್ಲ. ಯಾಕಂದರೆ ಇವತ್ತು ಬರಬಹುದು ನಮ್ಮ ಬಾಸ್, ನಾಳೆ ಬರಬಹುದು ಅಂತ ಕನ್ನಡ ಚಿತ್ರರಂಗದ ಸಿನಿ ಪ್ರೇಮಿಗಳು, ದರ್ಶನ್ ಅಭಿಮಾನಿಗಳು ಒಂದು ಸಾರಿ ನಮ್ಮ ಹೀರೋ ಅಂದರೆ ಅವರು ನಮ್ಮ ದೇವರಂತ ಪೂಜಿಸೋ ಅಭಿಮಾನಿಗಳು, ದರ್ಶನ್ಗಿರೋ ಅಭಿಮಾನಿಗಳು. ಅಂಥ ದರ್ಶನ್ ಅವರು ಇವತ್ತಿಗೆ 51 ದಿವಸಗಳಾಯಿತು ಜೈಲಿಗೆ ಹೋಗಿ. ಅವರು ಬೇಗ ಬರಲಿ, ಯಾಕಂದರೆ ದರ್ಶನ್ ಸಿನಿಮಾದಿಂದ ಎಷ್ಟೋ ಜನಗಳು ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಟೆಕ್ನಿಷಿಯನ್ಸ್ ಆಗಿರ್ಬೋದು, ಥಿಯೇಟರ್ಸ್ ಓನರ್ಸ್ ಆಗಿರ್ಬೋದು, ಮತ್ತು ಒಬ್ಬ ಲೈಟ್ ಬಾಯಿಂದ ಎಲ್ಲರೂ ಕೂಡ ದರ್ಶನ್ರವರು ಸಹ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಹೌದು ವೀಕ್ಷಕರೇ, ಆ ಪ್ರೋಗ್ರಾಮ್ನಲ್ಲಿ ಅವರು ಒಂದು ಮಾತನ್ನು ಹೇಳುತ್ತಾರೆ, ಇವತ್ತು ದರ್ಶನ್ ಇಲ್ಲದೆ ಇರೋದ್ರಿಂದ ಇಂಡಸ್ಟ್ರಿ ಏನೇ ದೊಡ್ಡ ಲಾಸ್ ಎಂದು. ಯಾಕಂದರೆ ದರ್ಶನ್ ಒಬ್ಬ ಒಳ್ಳೆಯ ಕಲಾವಿದ. ವರ್ಷಕ್ಕೆ ನನ್ನಿಂದ ಒಂದು ಸಿನಿಮಾನಾದರೂ ಕನ್ನಡ ಚಿತ್ರರಂಗಕ್ಕೆ ನಾನು ಕೊಡಲೇಬೇಕು, ಕನ್ನಡ ಚಿತ್ರರಂಗ ನಾನು ಉಳಿಸಬೇಕು ಅಂತ ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ನಿಮಿಷ ಕೂಡ ಯೋಚನೆ ಮಾಡುವಂಥ ಒಬ್ಬ ಒಳ್ಳೆಯ ಕಲಾವಿದ. ಅಂಥ ದರ್ಶನ್ ಇವತ್ತು ಇಲ್ಲದೆ ಇರೋದ್ರಿಂದ ಕನ್ನಡ ಇಂಡಸ್ಟ್ರಿಗೆ ಒಂದು ದೊಡ್ಡ ಲಾಸ್ ಅಂತ ಹೇಳಿದ್ದಾರೆ ಇವರು.
ಯಾಕೆಂದರೆ ವೀಕ್ಷಕರೇ, ನಿಮಗೆಲ್ಲರಿಗೂ ಗೊತ್ತು, ಕಾಟೇರ ಅನ್ನೋ ಒಂದು ದೊಡ್ಡ ಸಕ್ಸಸ್ ಆಗಿತ್ತು. ಕನ್ನಡ ಚಿತ್ರರಂಗವೇ ನೋಡುವಂಥ ಸಿನಿಮಾ ಆಗಿತ್ತು ಅದು. ಯಾರು ಕೂಡ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತ ಅನ್ನೋ ಸಮಯದಲ್ಲಿ ಕಾಟೇರ ಸಿನಿಮಾ ಮಾಡಿ, ಇಲ್ಲ ಒಳ್ಳೆಯ ಸಿನಿಮಾ ಮಾಡಿದರೆ ಜನಗಳು ಥಿಯೇಟ್ರಿಗೆ ಬರ್ತಾರೆ, ಸಿನಿಮಾ ನೋಡ್ತಾರೆ, ಕನ್ನಡ ಚಲನಚಿತ್ರಗಳನ್ನು ಜನಗಳು ನೋಡ್ತಾರೆ ಅಂತ ಹೇಳಿಕೊಟ್ಟಂಥ ಸಿನಿಮಾ ಕಾಟೇರ ಸಿನಿಮಾ. ಒಂದು ಎಲ್ಲ ಸಿನಿ ರಸಿಕರಿಗೂ ಒಂದು ಭರವಸೆ ಮೂಡಿಸಿದಂತಹ ಸಿನಿಮಾ ಕಾಟೇರ ಸಿನಿಮಾ. ಅಂತಹ ದರ್ಶನ್ ಇವತ್ತಿಲ್ಲದಿರೋದ್ರಿಂದ ಇಂಡಸ್ಟ್ರಿಗೇನು ದೊಡ್ಡ ಲಾಸ್. ದರ್ಶನ್ ಬೇಗ ಹೊರಗಡೆ ಬರಲಿ, ಆದಷ್ಟು ಬೇಗ ಒಳ್ಳೆಯ ಸಿನಿಮಾ ಮಾಡಲಿ, ಕನ್ನಡ ಸಿನಿ ರಸಿಕರಿಗೆ ಅವರ ಸಿನಿಮಾದ ಊಟ ಮಾಡಿ ಬಡಿಸಲಿ ಎಂದು ಎಲ್ಲರೂ ಕೂಡ ಆಶಿಸ್ತಾರೆ. ನಾನು ಕೂಡ ಆಶಿಸ್ತಾ ಇದ್ದೀನಿ. ದಯವಿಟ್ಟು ವೀಕ್ಷಕರೇ, ದರ್ಶನ್ ಯಾವಾಗ ರಿಲೀಸ್ ಆಗಬೇಕು ಅಂತ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ಅವರ ಸಿನಿಮಾಗೋಸ್ಕರ ಎಷ್ಟು ಜನ ಕಾಯ್ತಾ ಇದ್ದೀರ ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದರ್ಶನ್ ಅವರು ಹೊರಗಡೆ ಬರಲಿ ಅಂತ ನನ್ನ ಆಸೆ ಕೂಡ. ಆದಷ್ಟು ಬೇಗ ಅವರು ಹೊರಗಡೆ ಬರಲಿ. ಕನ್ನಡ ಚಿತ್ರರಂಗದ ಸಿನಿ ಪ್ರೇಕ್ಷಕರನ್ನು ಅವರು ಮನೋರಂಜನೆ ಮಾಡಲಿ ಅಂತ ನಾನು ಆಶಿಸ್ತೇನೆ. ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.